ನಾನು ಪಕ್ಷ ಬಿಡ್ತೀನಿ ಅನ್ನೋ ಮಾತು ಬಹಳ ತಪ್ಪು. ಅವ್ರು ನಿನ್ನೆ ಮಾತಾಡಿದ್ರು.
ಪಾಪ ಅವ್ರು ಏನು ಬಿಚ್ಚಿಡ್ಬೇಕು ಅನ್ಕೊಂಡಾರಲ್ಲ ಬಿಚ್ಚಿಡಿ.
ಆ ಕರ್ಮ ಅವ್ರು ಅನುಭವಿಸ್ತಾರೆ.
ಎಲ್ಲ ಒಂದ್ ಕಡೆ ಹೇಳ್ತಾ ಇದ್ರು ನಾನೇ ಬೆಳೆಸಿದೀನಿ, ನಾನೇ ಬೆಳೆಸಿ, ಯಾರು ಯಾರು ಬೆಳೆಸಬೇಕಾಗುತ್ತೆ?
45,000 ಮತಗಳ ಅಂತರದಲ್ಲಿ ನಾನು ಗೆಲ್ಲಿಸಿದ್ದು ಮಾಡಿರುವಂತ ಇನ್ನೊಂದು ದ್ರೋಹ ಶ್ರೀರಾಮುಲು ನಾನು.
ಈತ ಬಂದು ಅಲ್ಲಿ ಎಲೆಕ್ಷನ್ ಮಾಡಿದ ತಕ್ಷಣನೇ ಮ್ಯಾಜಿಕ್ ಮಾಡಿ ಏನ್ 45,000 ಓಟ್ ಗೆಲ್ಲಿಸ್ಬಿಟ್ರೆ ಅಂದ ತಕ್ಷಣ ಪಾರ್ಟಿ ಈತನ ನೋಡಿ ನನಗೆ ಮೊಣಕಾಲು ಮುರಿಸಿ ಟಿಕೆಟ್ ಕೊಟ್ಬಿಡ್ತದೆ.
ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕಾರ್ತೀಕ್. janardhan reddy ಹಾಗೂ sriramulu ಈಗ ಶತ್ರುಗಳಾಗಿರಬಹುದು, ಆದರೆ ಒಂದು ಕಾಲದ ಆಪ್ತ ಮಿತ್ರರಾಗಿದ್ದವರು. ಅವರಿಬ್ಬರ ಸ್ನೇಹವನ್ನ ಶ್ರೀಕೃಷ್ಣ ಅರ್ಜುನ, ದುರ್ಯೋಧನ ಕರ್ಣ, ಕೃಷ್ಣ ಕುಚೇಲರಿಗೆ ಹೋಲಿಸ್ತಿದ್ರು. ಬಳ್ಳಾರಿ ಆಳಿದ sriramulu ರೆಡ್ಡಿ ಪ್ರೀತಿ ಸ್ನೇಹ ದ್ವೇಷದ ಕತೆ ಎಲ್ಲಿದೆ ನೋಡಿ.
sriramulu ಯಾವತ್ತೂ ನನ್ನ ಶತ್ರು ಅಂತ ನಾನು ಟ್ರೀಟ್ ಮಾಡೋದು.
ದೊಡ್ಡ ಭವಿಷ್ಯ ಹೇಳಂತ ವ್ಯಕ್ತಿ ನಾನಲ್ಲ. ಒಂದ್ಸರಿ ಮನಸ್ಸುಗಳು ಮುರಿದೋದ್ಮೇಲೆ ಕೂಡೋದು ಕಷ್ಟ ಅಂದ್ಕೊಂಡಿನಪ್ಪ.
janardhan reddy ಹಾಗೂ sriramulu ಈಗ ಶತ್ರುಗಳಾಗಿರಬಹುದು, ಆದರೆ ಒಂದು ಕಾಲದ ಆಪ್ತ ಮಿತ್ರರಾಗಿದ್ರು. ಅವರಿಬ್ಬರ ಸ್ನೇಹವನ್ನು ಶ್ರೀಕೃಷ್ಣ ಅರ್ಜುನ, ದುರ್ಯೋಧನ ಕರ್ಣ, ಕೃಷ್ಣ ಕುಚೇಲರಿಗೆ ಹೋಲಿಸ್ತಿದ್ರು. ಶ್ರೀರಾಮ ಹನುಮಂತನಿಗೆ ಹೋಲಿಸಿದ್ದವರಿಗೂ ಕಡಿಮೆ ಏನಿರಲಿಲ್ಲ. sriramulu ಹನುಮಂತನಾದರೆ ರೆಡ್ಡಿ ರಾಮನಂತೆ ಎಂಬ ಉತ್ಪ್ರೇಕ್ಷೆಯೂ ಅಲ್ಲಿತ್ತು. ಅವರಿಬ್ಬರ ಸ್ನೇಹ ಸಂಬಂಧ ಚಿಗುರು ಹೊಡೆದಿದ್ದೆ 1994-95ರ ಆಸುಪಾಸಿನಲ್ಲೇ. ಆಗಷ್ಟೇ ಚಿಗುರು ಮೀಸೆಯ ಮಂದಿ ಈ ರೆಡ್ಡಿ ಹಾಗೂ ರಾಮುಲು. ರಾಮುಲುಗೆ ಸ್ವಲ್ಪ ರಾಜಕೀಯ ಸಪೋರ್ಟ್ ಇದ್ದೇ ಇತ್ತು. ಆದರೆ ರಾಮುಲು ತನ್ನ ಹೆಸರಿನಷ್ಟು ಸೌಮ್ಯ ಸ್ವಭಾವದವ ಯುವಕನಾಗಿರಲಿಲ್ಲ. sriramulu ಪಕ್ಕಾ ಮಾಸ್ ಹುಡುಗ, ಬಾಯಲ್ಲಿ ಬೆಂಕಿ ಉಗುಳುತ್ತಿದ್ದ ಬಿಸಿ ರಕ್ತದ ಹುಡುಗ. ಎಷ್ಟೋ ಬಾರಿ sriramulu ಬಾಯಿಗಿಂತ ಮೊದಲು ಕೈ ಮಾತನಾಡಿತ್ತು. ಈ ಹುಡುಗನ ಮೇಲೆ ರೆಡ್ಡಿ ಕಣ್ಣು ಬಿತ್ತು. ಬಳ್ಳಾರಿಯಲ್ಲಿ ನಡೆದ ಆ ಒಂದು ಮರ್ಡರ್ ಕತೆ. ಆ ಹೊತ್ತಿನಲ್ಲೇ sriramulu ಅವರ ಮಾವ ರೈಲ್ವೆ ಬಾಬು ಕೊಲೆಯಾಯಿತು. ಅದಕ್ಕೆ ಪ್ರತೀಕಾರ ಎಂಬಂತೆ ನಡೆದ ಕೊಲೆಯ ಹಿಂದೆ ರಾಮುಲು ಹೆಸರು ಕೇಳಿಬಂದಿತ್ತು. ಆದರೆ ಇಂಥವುಗಳ ಬಗ್ಗೆ ಬಳ್ಳಾರಿಗರು ಮಾತನಾಡುವುದಿಲ್ಲ. ಯಾಕೆಂದ್ರೆ ಯಾವುದಕ್ಕೂ ಸಾಕ್ಷಿಗಳಿಲ್ಲ. ಇದು ಕೇವಲ ಅಂತೆ ಕಂತೆಗಳ ಕಥೆಯಷ್ಟೇ. ಆದರೆ sriramulu ಎಂಬ ಹೆಸರು ಬಳ್ಳಾರಿ ರಾಜಕೀಯದಲ್ಲೊಂದು ಸಂಚಲನ ಸೃಷ್ಟಿಸಿದಂತೂ ಸುಳ್ಳಲ್ಲ. ಆಗ ರಾಮುಲು ಬೆನ್ನಿಗೆ ರೆಡ್ಡಿ ನಿಂತಿದ್ರು. 2004ರಲ್ಲಿ ರಾಮುಲು ಮೊದಲ ಬಾರಿಗೆ ಶಾಸಕರಾಗಿದ್ರು. ಏಕಾಏಕಿ ಶಾಸಕನಾಗುವುದಕ್ಕೂ ಕಾರಣ janardhan reddyಯೇ. ಆಗ ಸುರೇಶ್ ಬಾಬು ಸಹೋದರ 1999ರಲ್ಲಿ ನಡೆದ ಬಳ್ಳಾರಿ ಮುನ್ಸಿಪಲ್ ಚುನಾವಣೆಯಲ್ಲೇ ಚುನಾವಣೆ ಮುಗಿಯುವುದಕ್ಕೆ ಮೊದಲೇ ಕೂತಿದ್ರಂತೆ. ಆಗ ಅಲ್ಲೊಂದು ಜಟಾಪಟಿಯೇ ನಡೆದು ಹೋಗಿತ್ತು, ರಕ್ತ ಹರಿದಿತ್ತು. ಆ ಹೊತ್ತಿನಲ್ಲೇ ರೆಡ್ಡಿ sriramulu ಅವರನ್ನು ಎಲೆಕ್ಷನ್ನಿಗೆ ನಿಲ್ಲಿಸಿದ್ರು, ಗೆಲ್ಲಿಸಿಕೊಂಡು ಕೂಡ ಬಂದಿದ್ರು. ಯಡಿಯೂರಪ್ಪ ಸಂಪುಟದಲ್ಲಿ sriramulu ಸಚಿವರಾದ್ರು. ಅದಕ್ಕೆ ಕಾರಣ ರೆಡ್ಡಿಗೆ ದಿವಾಕರ್ ಬಾಬು ಕುಟುಂಬದ ಮೇಲಿದ್ದ ದ್ವೇಷ ಎಂದು ಕತೆ ಹೇಳುತ್ತದೆ ಬಳ್ಳಾರಿ.
ರೆಡ್ಡಿ ರಾಮುಲು ಜೋಡಿ ಮುಟ್ಟಿದ್ದೆಲ್ಲ ಸಕ್ಸಸ್ ಆಗೋಯಿತು. ರೆಡ್ಡಿ ರಾಮುಲು ಜೋಡಿಯನ್ನು ಬೇರ್ಪಡಿಸುವುದಕ್ಕೆ ನಂತರ ನಡೆದ ತಂತ್ರಗಾರಿಕೆಗಳೇನೂ ಬರವಿಲ್ಲ. ಆದರೆ ಜನಾರ್ದನ್ ರೆಡ್ಡಿಗೆ ಆಗ ಅಖಂಡ ಆಂಧ್ರಪ್ರದೇಶದ ಸಿಎಂ ಆಗಿದ್ದ ರಾಜಶೇಖರ್ ರೆಡ್ಡಿಯ ಕೃಪೆಯೂ ಇತ್ತು. ಕರ್ನಾಟಕದಲ್ಲಿ ಬಿಜೆಪಿ, ಆಂಧ್ರದಲ್ಲಿ ಕಾಂಗ್ರೆಸ್ ಜೊತೆ ಚೆನ್ನಾಗಿದ್ದ ರೆಡ್ಡಿ ದೊಡ್ಡ ಮಟ್ಟದ ಗಣಿಗಾರಿಕೆ ಲೈಸೆನ್ಸ್ ಪಡೆಯುವಲ್ಲಿ ಯಶಸ್ವಿಯಾದರು. ಇನ್ನು 2009ರಲ್ಲಿ ಬಳ್ಳಾರಿ ಬಿಜೆಪಿ ಕಾರ್ಪೊರೇಟರ್ ಪದ್ಮಾವತಿ ನಿಗೂಢ ಹತ್ಯೆ ಬಳ್ಳಾರಿಯಲ್ಲಿ ಬಿಜೆಪಿಯನ್ನು ಹಾಗೆಯೇ ರೆಡ್ಡಿ ರಾಮುಲು ಅವರನ್ನು ಗಟ್ಟಿ ಮಾಡಿತು. 2009 ಹಂಪಿ ಉತ್ಸವದಲ್ಲಿ ವಿಜಯನಗರದ ಗತವೈಭವ. 2009ರಲ್ಲಿ ವಿಜಯನಗರ ಸಾಮ್ರಾಜ್ಯದ 500ನೇ ವರ್ಷಾಚರಣೆ ನಡೆದಿತ್ತು. ಇಡೀ ಇಂದ್ರಲೋಕವೇ ಬಳ್ಳಾರಿಗೆ ಇಳಿದ ಬಂದ ಹಾಗೆ ಸೆಟ್ ಹಾಕಿ ಗಮಗಮಿಸುವ ರೀತಿಯಲ್ಲಿ ಕಾರ್ಯಕ್ರಮ ಮಾಡಿದ್ರು ರೆಡ್ಡಿ. ರೆಡ್ಡಿ ಕೇಳಿದ್ದ 500 ಕೋಟಿ ರೂಪಾಯಿಗಳನ್ನು ಆಗಿನ ಸಿಎಂ ಯಡಿಯೂರಪ್ಪ ಮರು ಮಾತನಾಡದೆ ಕೊಟ್ಟಿದ್ರು. ರೆಡ್ಡಿ ರಾಮುಲು ಜೋಡಿ ಒಂದು ಹೊಸ ಇತಿಹಾಸವನ್ನೇ ಸೃಷ್ಟಿಸಿತ್ತು. ಅದಾದ ಮೇಲೆ ರೆಡ್ಡಿ ವರ್ಚಸ್ಸು ಹೆಚ್ಚಿಸಿದ್ದು ಬಳ್ಳಾರಿಯಲ್ಲಿ ನಡೆದ ಲೋಕಸಭಾ ಚುನಾವಣೆ. ಆಗ ಸೋನಿಯಾ ಗಾಂಧಿ ರಾಜಕೀಯ ರಂಗಕ್ಕೆ ಎಂಟ್ರಿ ಕೊಟ್ಟಾಗ ಆಯ್ಕೆ ಮಾಡಿಕೊಂಡಿದ್ದ ಕ್ಷೇತ್ರಗಳಲ್ಲಿ ಬಳ್ಳಾರಿಯು ಒಂದಾಗಿತ್ತು. ಆಗ ಸೋನಿಯಾ ಎದುರಾಗಿ ನಿಂತ ಸುಷ್ಮಾ ಸ್ವರಾಜ್ ಸೋತರು, ಪಕ್ಷದ ವರ್ಚಸ್ಸು ಹೆಚ್ಚಿಸಿದರು. ರೆಡ್ಡಿ ರಾಮುಲು ಜೋಡಿಯ ಮೇಲೆ ಬಿಜೆಪಿ ಹೈಕಮಾಂಡ್ ಕೈಯಿತ್ತು. 2010, 2011 ರೆಡ್ಡಿ ಟೈಮ್ ಚೇಂಜ್ ಆಯಿತು. 2010ರವರೆಗೂ ಯಡಿಯೂರಪ್ಪ ಜೊತೆ ಚೆನ್ನಾಗಿಯೇ ಇದ್ದ ರೆಡ್ಡಿಯವರಿಗೆ 2010, 2011 ಟೈಮ್ ಚೇಂಜ್ ಆಯಿತು. ಯಾರಿಗೂ ಜಗ್ಗಲ್ಲ ಬಗ್ಗಲ್ಲ ಎಂದು ಮೆರೆಯುತ್ತಿದ್ದ ರೆಡ್ಡಿ ಆಗಿನ ಸಿಎಂ ಯಡಿಯೂರಪ್ಪ ಅವರಲ್ಲಿ ಕಣ್ಣೀರು ತರಿಸಿಬಿಟ್ರು. ಜೊತೆಗೆ ಅದೇ ಸಮಯಕ್ಕೆ ಸಾಮಾಜಿಕ ಕಾರ್ಯಕರ್ತ ಹಿರೇಮಠ ಅವರ ಕಾನೂನು ಹೋರಾಟ, ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ವರದಿಗಳು ರೆಡ್ಡಿ ಅವರನ್ನು ಜೈಲಿಗೆ ತಳ್ಳಿದ್ದವು. ಸುಷ್ಮಾ ಸ್ವರಾಜ್ ದೂರವಾದರು, ಬಿಜೆಪಿ ದೂರವಾಯಿತು. ಅದು ರೆಡ್ಡಿ ಪಾಲಿನ ದುರ್ದಿನಗಳು. ಯಾವ ಬಳ್ಳಾರಿಯಲ್ಲಿ ತೊಡೆ ತಟ್ಟಿ ಮೆರೆದಿದ್ರು ಅದೇ ಬಳ್ಳಾರಿಗೆ ಬರುವುದಕ್ಕೆ ರೆಡ್ಡಿಯವರಿಗೆ 14 ವರ್ಷ ಆಗಲೇ ಇಲ್ಲ. ಸುಪ್ರೀಂ ಕೋರ್ಟ್ ನಿರ್ಬಂಧವಿತ್ತು. ಕೊನೆಗೆ ರೆಡ್ಡಿ ಬಳ್ಳಾರಿಗೆ ಎಂಟ್ರಿ ಕೊಡುವ ಹೊತ್ತಿಗಾಗಲೇ ರೆಡ್ಡಿ ರಾಮುಲು ಸಂಬಂಧ ಹಳಸಿತ್ತು. ರೆಡ್ಡಿ ಆಸ್ತಿಯನ್ನ ಹೊಡೆಯುವ ಹುನ್ನಾರವಂತೆ ಬಳ್ಳಾರಿಯಲ್ಲಿ ರೆಡ್ಡಿ ವೈಭವದ ದಿನಗಳಲ್ಲಿ ಮಾಡಿಟ್ಟ ಆಸ್ತಿ ವಿಷಯದಲ್ಲಿ ದೊಡ್ಡ ಜಟಾಪಟಿಯೇ ನಡೆಯಿತು. ಜೊತೆಗೆ ರೆಡ್ಡಿ ಕುಟುಂಬದವರೊಂದಿಗೆ ಆತ್ಮೀಯವಾಗಿದ್ದ ಬಾಂಧವ್ಯವು ಇದೇ ಕಾರಣಕ್ಕೆ ಬಿರುಕು ಬಿಟ್ಟಿತ್ತು ಎನ್ನುವವರಿದ್ದಾರೆ. ಹೀಗಾಗಿಯೇ 30 ವರ್ಷಗಳ ರೆಡ್ಡಿ ರಾಮುಲು ದೋಸ್ತಿ ಛಿದ್ರವಾಯಿತು ಎನ್ನುವ ಕತೆಗಳು ಬಳ್ಳಾರಿಯ ಬೀದಿಗಳಲ್ಲಿ ಸದ್ದು ಮಾಡುತ್ತಿವೆ. ಸ್ವಾಮಿ ನಿಷ್ಠೆ, ಆಸ್ತಿ ನಿಷ್ಠೆ, ಮಾತೃನಿಷ್ಠೆ ಇಲ್ಲದವನು ರಾಮುಲು ಎಂದ ರೆಡ್ಡಿ. ಈ ಮೂರು ನಿಷ್ಠೆಗಳು ರಾಮುಲುಗೆ ಇಲ್ಲ ಅಂತ janardhan reddy ಹೇಳಿರುವುದರ ಹಿಂದಿನ ಕಾರಣವೇ ಇದು ಎಂಬ ಮಾತುಗಳಿವೆ. ಒಟ್ಟಿನಲ್ಲಿ ನಿನಗೆ ನಾನು, ನನಗೆ ನೀನು ಎಂಬಂತಿದ್ದ ರೆಡ್ಡಿ ರಾಮುಲು ಸ್ನೇಹ ನೀನಾ ನಾನಾ ಎಂಬ ಸ್ಥಿತಿಗೆ ಬಂದು ನಿಂತಿದೆ.
ಒಟ್ಟಿನಲ್ಲಿ ನಿನಗೆ ನಾನು, ನನಗೆ ನೀನು ಎಂಬಂತಿದ್ದ ರೆಡ್ಡಿ ರಾಮುಲು ಸ್ನೇಹ ನೀನಾ ನಾನಾ ಎಂಬ ಸ್ಥಿತಿಗೆ ತಲುಪಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.